Hey guys, welcome back to my channel Muttu Kavya vlogs. Sorry friends, ತುಂಬ ದಿನಗಳ ನಂತರ ವಿಡಿಯೋ ಮಾಡಕತ್ತೀನಿ. ಹುಷಾರಿಲ್ಲ, ನೆಗಡಿ ಆಗಿಬಿಟ್ಟೈತಿ, ಹಾಗಾಗಿ ಸೊ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿಬಿಟ್ಟೈತಿ. ಬಂದು ನಾನು ಇವತ್ತಿಗೆ ಎರಡು ಮೂರು ದಿವಸ ಆಯಿತು, ಇವತ್ತಿಗೆ ನೋಡಿ ಫೋರ್ ಡೇಸ್ ಆಯಿತು ಊರಿಗೆ ಬಂದುಬಿಟ್ಟು. ಬಂದು ಊರಿಗೆ ಬಂದ ಹಿಂದೆ ಹುಷಾರಿಲ್ಲಂಗೆ ಆಗ್ಬಿಟ್ಟೈತಿ. ಅದ್ರ ಬೇರೆ ನೀರೆಲ್ಲ ಚೇಂಜ್ ಆಗಿಬಿಟ್ಟೈತಲ್ಲ, ಹಂಗಾಗ್ಬಿಟ್ಟು ಮತ್ತು ತುಂಬ ದಿನಗಳ ನಂತರ ನನ್ನ ಒಂದು ಚಾನಲಲ್ಲಿ ಕಾಣಿಸ್ಕೊತಾ ಇದ್ದೇನೆ. ಎಲ್ಲರೂ ನನ್ನ ಒಂದು ಈ ಚಾನಲ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಒಂದು ಪ್ರೋತ್ಸಾಹ ಇದೇ ಥರ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ನನ್ನ ಚಾನಲ್ನ ಓಪನ್ ಮಾಡಿದ್ದೀನಿ ನಾನು. ಪ್ಲೀಸ್ ಆ ಚಾನಲ್ಗೂ ಕೂಡ ನೀವು, ನಾನು ಅದರಲ್ಲಿ ಶಾರ್ಟ್ ವಿಡಿಯೋಸು ಮತ್ತು ಆವಾಗವಾಗ ಒಂದಷ್ಟು ಲಾಂಗ್ ವಿಡಿಯೋಸನ್ನು ಮತ್ತು ಬ್ಲಾಗಿಂಗು ಮತ್ತು ನನ್ನ ಒಂದು ಇದರ ವಿಡಿಯೋಸ್ಗಳನ್ನು ಹಾಕಿರ್ತೀನಿ. ಪ್ಲೀಸ್ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಆ ಚಾನಲ್ ಲಿಂಕನ್ನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಪ್ಲೀಸ್ ಅದಕ್ಕೂ ಹೋಗಿ ಚೆಕ್ಔಟ್ ಮಾಡಿಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ಲೈಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋದಲ್ಲಿ ನನ್ನ ಒಂದು ಅಂದರೆ ಮುತ್ತು ಕಾವ್ಯ ಬ್ಲಾಗ್ಸ್ನಲ್ಲಿ ನಾನು ಈಗ ತುಂಬ ದಿನಗಳ ನಂತರ ಕಾಣಿಸ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಆಲ್ರೆಡಿ ನಾನು ಊರಿಗೆ ಬಂದ್ಬಿಟ್ಟು ಫೋರ್ ಡೇಸ್ ಆಯಿತು. ಇವತ್ತು ಹೊರಡಬೇಕು ಊರಿಗೆ, ಮತ್ತೆ ತಿರ್ಗಾ ಕೆಲ್ಸಕ್ಕೆ ಹೋಗಬೇಕು. ಹೋಗ್ತಾ ಹೋಗ್ತಾ ನನ್ನ ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ ಹೇಳಿ ನಿಮಗೆಲ್ಲ ಇನ್ಫಾರ್ಮೇಷನ್ನು ಮತ್ತು ನಿಮಗೆಲ್ಲ ತಿಳಿಬೇಕಂತಂದರೆ ನನ್ನ Muttu Kavya sorry B K vlogs ಅಂತ ನನ್ನ ಒಂದು ಚಾನಲ್ ಇದೆ. ಇನ್ನೊಂದು ಬಿ ಕೆ ವಿಲಾಗ್ಸ್ ಅಂತ ಹೇಳಿ ಆ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಆಗಿಬಿಟ್ಟು ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನು ನಾನು ಏನು ಕೆಲಸ ಮಾಡ್ತೀನಿ ಅದರಲ್ಲೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ನಾನು ಆವಾಗವಾಗ. ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನಿಮಗೆ ಖಂಡಿತವಾಗ್ಲೂ ನನ್ನ ಶಾರ್ಟ್ ವೀಡಿಯೋಸ್ಗಳು ಮತ್ತು ಎಲ್ಲ ಅದರಲ್ಲಿ ಸಿಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ರಿ ಇಲ್ಲಿ ನನ್ನ ಮಗ ಇನ್ನೂ ಮಲ್ಕೊಂಡಾನೆ. ನಮ್ಮ ನಮ್ಮ ವೈಫ್ ಎದ್ಬಿಟ್ಟು ಹೊರಗಡೆ ಹೋಗ್ಯವ್ರೆ, ಬರ್ತಾರೆ.
ಮತ್ತೆ ಸಿಗೋಣಂತ. ಇವಾಗ ಎದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಫ್ರೆಶ್ ಅಪ್ ಆಗಿ ಆಯಿತು. ಫ್ರೆಶ್ ಅಪ್ ಆಗಿ ಈಗ ಮುಖ ಗಿಖ ತೊಳ್ಕೊಂಡು ಅಲ್ಲಿ ಇಲ್ಲಿ ಉಜ್ಜಿ ರೆಡಿ ಆಗಿವಿ. ಇನ್ನು ಬೇಗ ಬೇಗ ಒಂದು ಕಡೆ ಇದಕ್ಕೆ ಕೆಲಸ ಐತೆ, ಹೋಗಿ ಬರಬೇಕು. ಅಲ್ಲಿಗೆ ಹೋಗಿ ಬರೋವರೆಗೂ ಈಗ ಒಂದು ಸ್ವಲ್ಪ ನೋಡ್ರಿ ಇದು ಕುಂತಾಳೆ. ಈಗ ಈಗ ಟೀ ಕುಡಿಯಾಕತ್ತೀವಿ. ನಮ್ಮ ಒಂದು ಮರಿ ಅಲ್ಲಿ ಹೋಗಿ ಕೂತೈತಿ, ಇನ್ನೂ ಬರಬೇಕು, ಅದು ಹೊರಗಡೆ ಹೋಗೈತಿ. ಓಕೆ, ತುಂಬ ದಿನಗಳ ನಂತರ ಒಟ್ಟಿಗೆ ಈ ವಿಡಿಯೋದಲ್ಲಿ ಸಿಗ್ತಾ ಇದ್ದೀವಿ. ಇವಳು ಅವ ಡೈಲಿ ಸಿಗ್ತಾಳೆ, ಆದ್ರೆ ವಾರಕ್ಕೊಂದೇ ಸಲ ಹಾಕ್ತಾಳೆ ವಿಡಿಯೋ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇವಳು ಮಾಡೋ ಮಿಸ್ಟೇಕ್ಸ್ದಿಂದ ಡೈಲಿ ವಿಡಿಯೋ ಬರ್ತಾ ಇಲ್ಲ. ಅಷ್ಟೇ. ಕಮೆಂಟ್ ಮೂಲಕ ಹೇಳ್ರಿ ಈಕಿಗೆ, ಡೈಲಿ ಹಾಕು ಹಾಕು ಅಂತ ಹೇಳಿರ್ತೀನಿ ನಾನು ವಿಡಿಯೋ, ಬಟ್ ಇವಳು ಹಾಕಲ್ಲ. It's okay. But ಇವತ್ತು ಇವತ್ತಿಗೆ ನಾನು ಬಂದು ಫೋರ್ ಡೇಸ್ ಆಯಿತು. ಮತ್ತೆ ರಿಪೀಟ್ ಹೇಳಕತ್ತೀನಿ, ಇವತ್ತಿಗೆ ಬಂದು ನಾನು ಫೋರ್ ಡೇಸ್ ಆಯಿತು. ಇವತ್ತು ನಾನು ಈ ವಿಡಿಯೋದಲ್ಲಿ ಕಾಣಿಸ್ಕೊಳಕತ್ತೀನಿ. ಪ್ಲೀಸ್ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಪ್ಲೀಸ್ ಕ್ಷಮೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ನಮ್ಮ ಚಾನಲ್ಗೆ ಪ್ಲೀಸ್ ಯಾರ್ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಪಕ್ಕದಲ್ಲಿ ಬರ್ತಾ ಇರುವಂಥ ಬೆಲ್ ಐಕನ್ನ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿಕೊಡ್ರಿ. ಯಾಕಪ್ಪ ಅಂತಂದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಕೂಡ ಫಸ್ಟ್ ಬರ್ತೈತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನನ್ನ ಒಂದು ಬಿ ಕೆ ವಿಲಾಗ್ಸ್ ಅನ್ನೋ ಒಂದು ಹೊಸ ಚಾನಲನ್ನು ಮತ್ತೆ ಓಪನ್ ಮಾಡಿದ್ದೇನೆ. ಅದನ್ನು ಲಿಂಕನ್ನು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಪಿನ್ ಮಾಡಿರ್ತೀನಿ. ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿಕೊಡ್ರಿ. ಈಗ ರೀಸೆಂಟಾಗಿ ಸ್ಟಾರ್ಟ್ ಮಾಡೀನಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.